ಪಬ್ಲಿಕ್ ಟಿವಿ, ಪಬ್ಲಿಕ್ ಟಿವಿ ಕಾಣ್ತಿಲ್ಲ ನೋಡ್ರಿ ಅಲ್ಲಿ.
ಹಾ, ಹೇಳಿ ಸರ್, ಹೇಳಿ.
ಬಿಡ್ರಪ್ಪ, ನಾವು ಕೊಡ್ತೀವಿ ತಡ್ರಿ.
ಏ, ಸುಮ್ಮನಿರಪ್ಪ. ಏ, ತೆಗಿಯಪ್ಪ ಮೊಬೈಲ್.
ಏ, ಇವನ್ ಇಲ್ಲಿ ನೀ ಲೋಗ ಆಡಿಯ ಬರಲ್ಲ ಏನು.
ಪಾಪ. ರಾಜಕಾರಣ ಎರಡನ್ನೇ ಯೋಚನೆ ಮಾಡೋರಿಗೆ ತಳ ಸಮುದಾಯ
ಏ, ಹಿಂದಕ್ಕೆ ತಗೊಳ್ಳಲ್ಲಿ ಶಿವಣ್ಣ.
ಗ್ಯಾಂಟ್ರಿ ಲೋಗ ಸ್ವಲ್ಪ ಮ್ಯಾಕೆ ವಾಯ್ಸ್ ಬರ್ತಲ್ಲ.
ಹೆಂಗ್ ಅರ್ಥ ಆಗುತ್ತೆ? ಬಂಜಾರ ಸಮಾಜಕ್ಕೆ ಈ ಸರ್ಕಾರ ಮರಣ ಶಾಸನವನ್ನು ಬರೆದಿದೆ. ಮಾನ್ಯ ರಾಜ್ಯಪಾಲರು ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ತೀರ್ಪುಗಳ ಅನುಷ್ಠಾನ ಅನುಪಾಲನೆ ಆಗಿದೆಯಾ ಅಂತ ಹೇಳಿ ಅಬ್ಸರ್ವೇಷನ್ ಅನ್ನ ವಾಪಸ್ ಕಳಿಸಿದ್ರು. ಘನತೆವೆತ್ತ ರಾಜ್ಯಪಾಲರು ವಾಪಸ್ ಕಳಿಸಿದಾಗ ಸರ್ಕಾರ ಯಥಾ ಪ್ರಕಾರ ನಾವು ಮಾಡಿದ್ದು ಸರಿ ಇದೆ ಅಂತ ಹೇಳಿ ವರದಿಯನ್ನು ವಾಪಸ್ಸು ರಾಜ್ಯಪಾಲರಿಗೆ ಕಳಿಸೋದ್ರ ಮೂಲಕ ಬಂಜಾರ ಸಮಾಜಕ್ಕೆ ಕೊನೆಯ ಮೊಳೆಯನ್ನು ಹೊಡೆದಿದೆ. ನಾನು ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರಿಗೆ ಮನವಿ ಮಾಡಿದೆ, ಸರ್, ನಮ್ಮ ಸಮಾಜದ ನೋವು ಏನು ನಿಮ್ಗೆ ಅರ್ಥ ಆಗಿದೆಯಾ? ಅಷ್ಟೇ ಬೇಕು ನಮಗೆ. 5 ನಿಮಿಷ ನೀವು ಮಾತಾಡೋದಕ್ಕೆ ಮುಂಚೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿ. ಇಲ್ಲ ಅಂದರೆ ನೀವು ಮಾತನಾಡಿದ ಮೇಲಾದರೂ ಇಲ್ಲಿ ಕೂತು ಇಡೀ ಸಮಾಜದ ನೋವೇನಿದೆ ಅನ್ನೋದನ್ನು 2 ನಿಮಿಷದಲ್ಲಿ ಹೇಳ್ತೀನಿ ಅನ್ನುವಂತಹ ವಿನಂತಿಯನ್ನು ಮಾಡಿಕೊಂಡೆ. ಇಲ್ಲಿ ಸಮಾಜದ ನೋವನ್ನ ರಾಜಕೀಯ ದೃಷ್ಟಿಕೋನದಿಂದ ನೋಡುವಂಥದ್ದು ದೊಡ್ಡ ತಪ್ಪು. ಎರಡನೇದು, ಸೇವಾಲಾಲ್ ಜಯಂತಿಯಲ್ಲಿ ಕರ್ನಾಟಕ ಅಲ್ಲದೆ ಇಡೀ ಭಾರತದ ಬಂಜಾರ ಸಮಾಜ ಬಂದಿರುತ್ತೆ.
ಬಿಟ್ರೆ ಬಾಯಿಗೆ
ಒಂದು ಸಮಾಜದ ಬಗ್ಗೆ, ಅದರ ಅಳಿವು ಉಳಿವಿನ ಬಗ್ಗೆ ಚಿಂತನೆ ಆಗುವ ವೇದಿಕೆ. ಇಲ್ಲಿ ನಮ್ಮ ನೋವನ್ನ ಕೇಳಿ ಅಂತ ಹೇಳಿದಾಗ ನಾನು ಜಗ್ಗಲ್ಲ ಬಗ್ಗಲ್ಲ, ಯಾರಿಗೂ ಹೆದರಲ್ಲ ಅಂತ ಹೇಳಿ ನೀವು ಬಂಜಾರ ಸಮಾಜಕ್ಕೆ ಸವಾಲು ಹಾಕಿದ್ರೆ ಈ ಸಮಾಜ ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ನಾವು ಗುಳೆ ಹೋಗುವ ಸಮಾಜ, ನಾವು ಕಟ್ಟಿಗೆ ಮಾರಿ ಬದುಕೋ ಸಮಾಜ, ನಾವು ಕವಳೆ ಹಣ್ಣು ಮಾರಿ ಬದುಕಿದ ಸಮಾಜ. ಈ ಸಮಾಜದ ಮೇಲೆ ಡಿ.ಕೆ. ಶಿವಕುಮಾರ್ ಅವರು ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳಿ ಇದು ಮಾಡಿದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತೋರಿಸಿದಂಗೆ ಅಲ್ವಾ? ಇದು ನಿಮಗೆ ಸರಿ ಅನ್ಸತ್ತಾ? ಸೇವಾಲಾಲ್ ಜಯಂತಿಯಲ್ಲಿ ಬಂದು ಇಡೀ ಬಂಜಾರ ಸಮಾಜವನ್ನ ಅವಹೇಳನ ಮಾಡಿ ಹೋಗುವಂಥದ್ದು ನಿಮಗೆ ಶೋಭೆ ತರತ್ತಾ? ರಾಮನಗರದಲ್ಲೇ ಇರುವಂತಹ ಬಂಜಾರರು ನಿಮ್ಮ ಮಾತನ್ನ ಒಪ್ಕೊಳ್ತಾರಾ? ಅಷ್ಟೇ.